ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ತಿರುಮಲ ತಿರುಪತಿ ದೇವಸ್ಥಾನ ದಾಸ ಸಾಹಿತ್ಯ ಪ್ರಾಜೆಕ್ಟ್ ವತಿಯಿಂದ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಶ್ರೀಪಾದರಿಗೆ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದರಿಗೆ ಗುರುವಂದನಾ ಕಾರ್ಯಕ್ರಮದ ಅಂಗವಾಗಿ ಕಲಿಯುಗದ ಪ್ರತ್ಯಕ್ಷ ದೇವರಾದ ಶ್ರೀನಿವಾಸ ಶೇಷವಸ್ತ್ರದ ಭವ್ಯ ಮೆರವಣಿಗೆ ಉಡುಪಿಯ ಜೋಡುಕಟ್ಟೆಯಿಂದ ರಥಬೀದಿಯವರೆಗೆ ನಡೆಯಿತು. ಪರ್ಯಾಯ ಶ್ರೀಪಾದರು ಕನಕ ಗೋಪುರದ ಎದುರು ದೇವರ ಪ್ರಸಾದಕ್ಕೆ ಆರತಿಯನ್ನು ಬೆಳಗಿ ಸ್ವಾಗತಿಸಿದರು. ನಂತರ ಗೀತ ಮಂದಿರದಲ್ಲಿ ಪುತ್ತಿಗೆ ಉಭಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ದಾಸ ಸಾಹಿತ್ಯ ಪ್ರಾಜೆಕ್ಟ್ ಸದಸ್ಯರಿಂದ ಕೋಲಾಟ ಹಾಗೂ ನಾಮಸಂಕೀರ್ತನೆ ನಡೆಯಿತು. ಗುರುಪೂರ್ಣಿಮಾ ದಿನ ತಿರುಪತಿ ದಾಸ ಸಾಹಿತ್ಯ ಆಡಳಿತಾಧಿಕಾರಿಯಾದ ಶ್ರೀ ಆನಂದತೀರ್ಥ ಆಚಾರ್ಯ ಪಗಡಾಲ್, ಟಿಟಿಡಿಯ ವಿಶೇಷ ಆಡಳಿತಾಧಿಕಾರಿಯಾದ ರಾಜಗೋಪಾಲಾಚಾರ್, ಪುತ್ತಿಗೆ ಮಠದ ನಾಗರಾಜಾಚಾರ್, ಪ್ರಸನ್ನಾಚಾರ್ಯ, ವಿಷ್ಣುಮೂರ್ತಿ ಉಪಾಧ್ಯಾಯ, ಬಿ ಗೋಪಾಲಾಚಾರ್ಯ, ರಮೇಶ್ ಭಟ್, ರವೀಂದ್ರಾಚಾರ್ಯ ಹಾಗೂ ದಾಸ ಸಾಹಿತ್ಯದ 2000 ಅಧಿಕ ಸಂಖ್ಯೆಯ ಸದಸ್ಯರ ಉಪಸ್ಥಿತಿಯಲ್ಲಿ ಗುರುವಂದನಾ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ನಡೆಯಿತು. ಪುತ್ತಿಗೆ ಮಠದ ಉಭಯ ಶ್ರೀಪಾದರು ಅನುಗ್ರಹ ಸಂದೇಶ ನೀಡಿದರು. ಉಡುಪಿಯ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಪರ್ಯಾಯ ಪುತ್ತಿಗೆ ಶ್ರೀಕೃಷ್ಣ ಮಠದ ಆಶ್ರಯದಲ್ಲಿ ಟಿಟಿಡಿಯ ದಾಸ ಸಾಹಿತ್ಯದ ಸದಸ್ಯರಿಂದ ದಾಸವಾಣಿ ಕಾರ್ಯಕ್ರಮ ಎಲ್ಲರನ್ನ ರಂಜಿಸಿತು.
ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ.
ಗುರು ಪುರಂದರ ದಾಸರೇ
ನಿಮ್ಮ ಚರಣ ಕಮಲವ ನಂಬಿದೆ.
ಜಗದ್ಗುರುವಾದಂತಹ ಕೃಷ್ಣನ ಸನ್ನಿಧಾನದಲ್ಲಿ ಗುರುಪೂರ್ಣಿಮೆಯ ಆಚರಣೆಯನ್ನು ಮಾಡ್ತಾ ಇದ್ದೀರಿ. ಕೃಷ್ಣನ ದೊಡ್ಡ ಸಂದೇಶ ಏನು ಅಂತ ಹೇಳಿದರೆ, ಆಚಾರ್ಯರು ಕೃಷ್ಣನನ್ನು ಜಗದ್ಗುರು ಅಂತ ಹೇಳಿ ಘೋಷಣೆಯನ್ನು ಮಾಡಿ ದಾಸೋಹಂ ಅಂತೇಳಿ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ದಾಸ ಸಾಹಿತ್ಯ ಪ್ರಾಜೆಕ್ಟಿನ ಎಲ್ಲ ಒಂದು ಸದಸ್ಯರು ಕೂಡ ಇಲ್ಲಿ ಬಂದವರಾಗಿ ಆ ಕೃಷ್ಣ ಜಗದ್ಗುರುವಾದಂತಹ ಕೃಷ್ಣನ ಸನ್ನಿಧಿಯಲ್ಲಿ ಗುರುಪೂರ್ಣಿಮೆ ಆಚರಣೆಯನ್ನು ಮಾಡುವಂಥದ್ದು ಅತ್ಯಂತ ಅರ್ಥಪೂರ್ಣ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇವೆ. ಮುಖ್ಯವಾಗಿ
Udupi has been converted into Nanda Gokula.
Where Gopikas, they were dancing with Krishna. So Udupi has been changed into Nanda Gokula today. And our Krishna is very much pleased today. Krishna is always favorite to women. We heard he had 16,000 wives. I was thinking if all of them come together, how it will be. So we remember the day today, 16,000 wives, if they come, then how grand it is. Our Krishna is very much pleased today because of your bhajans. Vipras, they are doing homa and yajna. You ask for food, they will give. All Gopalakas, they went there. Viprapatnis, they have given the food which was meant for Samarpana. Everything was given. Then Gopalakas, they were very much glad. Krishna see the difference. If you ask gents, they scold. If you ask women, immediately they will give. That is the nature of